Hi hello friends, welcome to my channel. Neenadhenaa ಧಾರಾವಾಹಿಯಲ್ಲಿ ಇಂದಿನ ಸಂಚಿಕೆಯಲ್ಲಿ ಏನೆಲ್ಲ ಆಗುತ್ತೆ ಅಂತ ಹೇಳಿ ನೋಡ್ಕೊಂಡು ಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ತಿಳಿಸಿ. ತುಂಬ ಜನ ಲೈಕ್ ಮಾಡ್ತಾ ಇದ್ದೀರಾ, ನೋಡ್ತಾ ಇದ್ದೀರಾ, ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ತಿಲ್ಲ. ನಿಮ್ಮ ಒಂದೊಂದು ಸಬ್ಸ್ಕ್ರೈಬ್ ಕೂಡ ನಮಗೆ ತುಂಬಾ ಸ್ಫೂರ್ತಿದಾಯಕ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಸಂಚಿಕೆ ಶುರುವಿನಲ್ಲಿ ಏನೆಲ್ಲ ಆಗುತ್ತೆ ಅಂತ ಅಂದರೆ, ಈ ಕಡೆ ವೇದ ಮತ್ತು ವಿಕ್ರಮ್ ಇಬ್ಬರು ಕೂಡ ಇಂಟರ್ವ್ಯೂಗೆ ಹೋಗೋದಕ್ಕೆ ಎಲ್ಲ ರೀತಿ ತಯಾರಿನ ಮಾಡ್ಕೊಂಡಿರ್ತಾರೆ. ವಿಕ್ರಮ್ ತುಂಬಾ ಟಿಪ್ ಟಾಪ್ ಆಗಿ ಫಾರ್ಮಲ್ಸ್ ಹಾಕೊಂಡು ತುಂಬ ಚೆನ್ನಾಗಿ ರೆಡಿಯಾಗಿ ಬಂದಿರ್ತಾನೆ. ಮನೆಯಲ್ಲಿ ಹಾಲಲ್ಲಿ ಎಲ್ಲರೂ ಕೂಡ ಕುತ್ಕೊಂಡಿರ್ತಾರೆ, ಅವ್ರವ್ರ ಕೆಲಸನ ಮಾಡ್ತಾ ಇರ್ತಾರೆ. ಇನ್ನು ವಿಕ್ರಮ್ ಹಾಲ್ಗೆ ಬಂದ ತಕ್ಷಣವೇ ಎಲ್ಲರೂ ಕೂಡ ತುಂಬಾ ಶಾಕ್ ಆಗಿ ವಿಕ್ರಮ್ನ ನೋಡ್ತಾ ಇರ್ತಾರೆ. ವಿಕ್ರಮ್ನ ಆ ಡ್ರೆಸ್ಸಲ್ಲಿ ನೋಡ್ತಿದ್ದಂಕಲೇ ಜಯ ಅವರು, ಈ ಡ್ರೆಸ್ಸಲ್ಲಿ ಈ ರೀತಿ ನೋಡೋದಕ್ಕೆ ನನ್ನ ನಂದು ಕನಸಾಗಿತ್ತು ಕಣೋ ವಿಕ್ರಮ್, ತುಂಬ ಚೆನ್ನಾಗಿ ಕಾಣ್ತಾ ಇದೆಯಾ, ನಿನಗೆ ಎಲ್ಲ ಒಳ್ಳೇದಾಗುತ್ತೆ, ಇನ್ನು ಮುಂದೆ ಎಲ್ಲನೂ ಒಳ್ಳೇದಾಗಲಿ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಹೌದು ಕಣೋ ವಿಕ್ರಮ್, ಕೆಲ್ಸಕ್ಕೆ ಹೋಗ್ತಾ ಇದೆಯೇನೋ, ನಿನಗೆ ಒಳ್ಳೆ ಕೆಲಸ ಸಿಗಲಿ, ಒಳ್ಳೇದಾಗಲಿ ಅಂತ ವೆಂಕಿನೂ ಕೂಡ ಹೇಳ್ತಾನೆ. ಹಾಗೆ ವಿಷ್ಣು ಕೂಡ ನನ್ನ ಕಡೆಯಿಂದ ಆಲ್ the best ಅಪ್ಪ, ಒಳ್ಳೇದಾಗಲಿ ಅಂತ ಹೇಳಿ ವಿಷ್ಣು ಕೂಡ ಆಲ್ the ಬೆಸ್ಟನ್ನು ಹೇಳ್ತಾನೆ. Thanks ಅಂತ ಹೇಳಿ ಹೇಳ್ತಾ ಇರ್ತಾರೆ. ಹಾಗೆ ಬೇತಾಳ ಹೊರಡೋಣವಾ ಅಂತ ಹೇಳಿ ಕೇಳ್ತಾರೆ. ಫಸ್ಟು ಅಮ್ಮನಿಂದ ಆಶೀರ್ವಾದ ತಗೋ, ಆಮೇಲೆ ಹೋಗೋಣ ಅಂತ ಹೇಳಿ ವೇದ ಹೇಳ್ತಾಳೆ. ಆಗ ಅಮ್ಮ ನನಗೆ ಆಶೀರ್ವಾದ ಮಾಡಿ, ಒಳ್ಳೆ ಕಡೆ ಒಳ್ಳೆ ಕೆಲಸ ಸಿಗಲಿ ಅಂತ ಹೇಳಿ ಆಶೀರ್ವಾದ ಮಾಡಿ ಅಂತ ಹೇಳಿ ವಿಕ್ರಮ್ ಕೇಳ್ತಾನೆ. ಆಗ ಜಯನೂ ಕೂಡ ನಿನಗೆ ಒಳ್ಳೆ ಕಡೆ ಒಳ್ಳೆ ಕೆಲಸನೇ ಸಿಗಲಿಯಪ್ಪ, ಇನ್ನು ಮುಂದೆ ನಿನ್ನ ಭವಿಷ್ಯ ತುಂಬಾ ಚೆನ್ನಾಗಿರಲಿ ಅಂತ ಹೇಳಿ ಆಶೀರ್ವಾದನ ಮಾಡ್ತಾರೆ. ಹಾಗೆ ವೇದ ಇದ್ದವಳು ಕಣ್ಣಲ್ಲೇ ಸನ್ನೆ ಮಾಡಿ ಹೇಳ್ತಾ ಇರ್ತಾಳೆ, ಅಪ್ಪನ ಕಾಲಿಗೂ ಬೀಳು, ಆಶೀರ್ವಾದ ತಗೋ ಅಂತ ಹೇಳಿ. ಅಪ್ಪ ಅಂತ ಹೇಳಿ ಬಂದು ನಿಂತ್ಕೊಳ್ತಾನೆ. ಈ ಕಡೆ ಜಗನ್ನಾಥ್ ಮೇಷ್ಟ್ರು ಕೂಡ ಎದ್ದು ನಿಂತ್ಕೊಳ್ತಾರೆ. ಅಪ್ಪ ನನಗೆ ಆಶೀರ್ವಾದ ಮಾಡಿ ಅಂತ ಹೇಳಿ ವಿಕ್ರಮ್ ಕಾಲಿಗೆ ಬಿದ್ದಾಗ ನಿನ್ನ ಭವಿಷ್ಯ ಉಜ್ವಲವಾಗಲಿ, ಚೆನ್ನಾಗಿರಲಿ ಅಂತ ಹೇಳಿ ಅವರು ಕೂಡ ಆಶೀರ್ವಾದನ ಮಾಡ್ತಾರೆ. ಆಮೇಲೆ ಆಶೀರ್ವಾದ ತಗೊಂಡಾದ್ಮೇಲೆ ನಾನು ಏನೋ ಮರ್ತನಲ್ಲ, ಒಂದು ನಿಮಿಷ ಇರಿ ಬರ್ತೀನಿ ಅಂತ ಹೇಳಿ ಮತ್ತೆ ರೂಮ್ಗೆ ಹೊರಟೋಗ್ತಾನೆ. ರೂಮ್ಗೆ ಹೋಗ್ಬಿಟ್ಟು ಎಷ್ಟೊತ್ತಾದರೂ ಬರೋದೇ ಇಲ್ಲ. ಇನ್ನು ಜಯ ಅವರು ವೇದ ಟೈಮ್ ಆಗ್ತಾ ಇದೆ ಅನ್ಸುತ್ತೆ, ಇವನು ಬರಲೇ ಇಲ್ಲ, ಕೂಗ್ತೀನಿ ಇರು ಅಂತ ಹೇಳಿ ಕೂಗೋದಿಕ್ಕೆ ಹೋಗ್ತಾರೆ. ಅಮ್ಮ ಬೇಡ, ಅದೇನು ಅಂತ ನಾನೇ ಕೊಡ್ತೀನಿ, ನಾನೇ ಹೋಗ್ಬಿಟ್ಟು ಬರ್ತೀನಿ ಅಮ್ಮ ಅಂತ ಹೇಳಿ ವೇದ ರೂಮಿಗೆ ಬರ್ತಾಳೆ. ವಿಕ್ರಮ್ ಏನು ಮಾಡ್ತಾ ಇದೀಯಾ ನೀನಿಲ್ಲಿ, ಟೈಮ್ ಆಗ್ತಾ ಇದೆ, ಏನು ಬೇಕಿತ್ತು, ಏನು ಮರ್ತಿದ್ಯಾ, ಎಲ್ಲನೂ ಕರೆಕ್ಟಾಗಿ ಇಟ್ಕೊಂಡಿದ್ದೀವಲ್ಲ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಆದರೆ ಒಂದನ್ನ ಮರ್ತಿದ್ದೀನಿ, ಒಂದನ್ನ ಮರ್ತಿದ್ದೀನಿ ಅಂತ ಹೇಳ್ಬಿಟ್ಟು ಡೋರನ್ನು ಕ್ಲೋಸ್ ಮಾಡ್ತಾನೆ. ಕ್ಲೋಸ್ ಮಾಡಿಬಿಟ್ಟು ಮುತ್ತನ್ನ ಕೊಡ್ತಾನೆ. ಏನಿದು ಈ ಟೈಮಲ್ಲಿ ಏನು ಮಾಡ್ತಾ ಇದೀಯಾ, ಟೈಮ್ ಆಗ್ತಿದೆ ಅಂತಂದರೆ ನೀನು ಏನು ಮಾಡ್ತಿದ್ಯಾ ಅಂತ ಹೇಳಿ ವೇದ ಕೇಳಿದಾಗ, ಹೌದು ಈ ಗಾಡಿಗೆ ಪೆಟ್ರೋಲ್ ಹೇಗೆ ಮುಖ್ಯನೋ ಹಾಗೆ ನನಗೆ ಎನರ್ಜಿ ಬೇಕು ಅಂತಂದರೆ ನನಗೆ ಇದು ಬೇಕೇ ಬೇಕು ಅಂತ ಹೇಳಿ ಹೇಳ್ತಾನೆ ವಿಕ್ರಮ್. ಆಗ ಮುತ್ತಿನ ಸುರಿಮಳೆನೇ ಸುರಿಸ್ತಾಳೆ ವೇದ. ನೋಡು ನಿಂಗೆ ಕೇಳೋಕ್ಕೂ ಜಾಸ್ತಿನೇ ಕೊಟ್ಟಿದ್ದೀನಿ, ಫುಲ್ ಎನರ್ಜಿಯಾಗಿ ಇರಲಿ ಅಂತ ಹೇಳಿ, ಮತ್ತೆ ಕೇಳಬೇಡ, ಸರಿ ಟೈಮ್ ಆಗ್ತಿದೆ ಬಾ ಹೋಗೋಣ ಅಂತ ಹೇಳಿಬಿಟ್ಟು ಅಲ್ಲಿಂದ ಹೊರಡ್ತಾರೆ. ಹಾಗೆಯೇ ಬೈಕಲ್ಲಿ ಇಬ್ಬರು ಕೂಡ ತುಂಬಾ ಖುಷಿ ಖುಷಿಯಾಗಿ ಮಾತಾಡಿಕೊಂಡು ಹೋಗ್ತಾ ಇರ್ತಾರೆ. ವೇದನ್ನ ಕೇಳ್ತಾನೆ ವಿಕ್ರಮ್, ಫಸ್ಟ್ನೇ ಸಂಬಳ ಸಿಗುತ್ತಲ್ಲ ಆಗ ನಾವೆಲ್ಲಾದರೂ ಜಾಲಿಯಾಗಿ ಟ್ರಿಪ್ ಹೋಗೋಣ ಅಂತ ಹೇಳಿ ವಿಕ್ರಮ್ ಹೇಳ್ತಾನೆ. ನೋಡು ಗುಂಡ, ಫಸ್ಟು ಕೆಲಸ ಸಿಗಲಿ, ಆಮೇಲೆ ಸಂಬಳ ಬರಲಿ, ಆಮೇಲೆ ಈ ಟ್ರಿಪ್ಪು ಗಿಪ್ಪು ಅನ್ನೋದನ್ನು ಎಲ್ಲ ಪ್ಲ್ಯಾನ್ ಮಾಡಿದ್ರೆ ಆಯಿತು ಅಂತ ಹೇಳಿ ತಲೆಗೊಂದು ಮುಡುಕ್ಬಿಟ್ಟು ಇಬ್ಬರು ಕೂಡ ತುಂಬಾ ಖುಷಿ ಖುಷಿಯಾಗಿ ಮುಂದೆ ಬೈಕಲ್ಲಿ ಹೋಗ್ತಾ ಇರ್ತಾರೆ. ಆಗ ಅಲ್ಲಿಗೆ ಕೋಟೆ ನಾಯಕ ಹಡ್ ಬಂದು ಕಾರನ್ನು ಸಡನ್ನಾಗಿ ನಿಲ್ಲಿಸ್ಬಿಡ್ತಾನೆ.
ಏನಪ್ಪ ಏನು ಇಷ್ಟೊಂದು ಸ್ಪೀಡಾಗಿ ಹೋಗ್ತಾ ಇದೀಯಾ, ಸ್ವಲ್ಪ ನಿಧಾನ ಇರಬೇಕು ಅಂತ ಹೇಳಿ ಹೇಳ್ತಾನೆ ಕೋಟೆ ರಾಜೇಂದ್ರ. ಹೌದು, ಎಲ್ಲಿಗೆ ಹೋಗ್ತಾ ಇದ್ದೀರಾ ವಿಕ್ರಮ್ ಅಂತ ಹೇಳಿ ಕೇಳ್ತಾನೆ. ಈ ಕಡೆ ಬೈಕೊಳ್ಳೋದಕ್ಕೆ ಶುರು ಮಾಡ್ತಾಳೆ. ಇವನ್ ಕಾಟ ಎಲ್ಲೋದ್ರೂ ತಪ್ಪೋದಿಲ್ಲ, ಎಲ್ಲಿಗೆ ಹೋದ್ರೂ ಅಲ್ಲೇ ಅಡ್ಡ ಬರ್ತಾನೆ ಅಂತ ಹೇಳಿ ವೇದ ಬೈಕೊಳ್ತಾ ಇರ್ತಾಳೆ. ಆಗ ಅಯ್ಯೋ ದೊಡ್ಡೋರು ಹೇಳಿದ್ದಾರೆ ಅಲ್ವಾ, ಎಲ್ಲಿಗಾದರೂ ಹೋಗ್ಬೇಕಾದ್ರೆ ಎಲ್ಲಿಗೆ ಅಂತ ಹೇಳಿ ಕೇಳಬಾರ್ದು, ಆದರೆ ಯಾ ಹಾಳಾದ ಬಾಯಿ ಕೇಳೋದೇ ಇಲ್ಲ ಅಂತೆ ಅಂತ ವೇದ ಏನಮ್ಮ ಬೈಕೊಳ್ತಿದ್ಯಾ ಅಂತ ಹೇಳ್ತಾ ಇರ್ತಾರೆ. ನಿಮಗೆ ಬೈಕೊಳ್ಳೋದಿಕ್ಕಾಗುತ್ತಾ ನಾಯಕರೇ, ಅದನ್ನೆಲ್ಲ ಹೇಳಿರೋದು ದೊಡ್ಡವರಲ್ವಾ ಅಂತ ಹೇಳಿ ವೇದ ಹೇಳ್ತಾ ಇರ್ತಾರೆ. ಹಾಗೆಯೇ ಇಂಟರ್ವ್ಯೂಗೆ ಹೋಗ್ತಾ ಇದ್ದೀನಿ ಅಂತ ವಿಕ್ರಮ್ ಹೇಳ್ತಾ ಇದ್ದಾನೆ. ಏನು ನೀನು ಇಂಟರ್ವ್ಯೂಗೆ ಹೋಗ್ತಾ ಇದೀಯಾ, ಚಿಟಿಕೆ ಚಿಟಿಕೆ ಹೊಡೆದ್ರೆ ಸಾಕು ನಿನಗೆ ಕೆಲಸಕ್ಕೆ ಕೈಗೊಬ್ರು ಕಾಲಿಗೊಬ್ರು ಅಂತ ಹೇಳಿ ನಿನ್ನ ಹತ್ರನೇ ಬಂದು ನಿಂತ್ಕೊಳ್ಳೋ ರೀತಿ ನಾನು ಮಾಡ್ತೀನಿ ಅಂತ ಹೇಳಿ ನಾಯಕ ಹೇಳ್ತಾ ಇರ್ತಾನೆ. ಕೆಲಸ ಮಾಡೋದು ಅಂದರೆ ಏನು ಅನ್ನೋದು ನಿಮಗೆ ಗೊತ್ತಿಲ್ಲ ಅನಿಸುತ್ತೆ. ಕೆಲಸ ಮಾಡೋದು ಅಂದರೆ ಮೈ ಮುರ್ಕೊಂಡು ಮನೆ ಮನೆ ಸಂಸಾರನ ನಿಭಾಯಿಸೋದು, ಅದು ಕೆಲಸ ಮಾಡೋದು ಅಂದರೆ. ನಿಮ್ಮಂಗೆ ಕೊಲೆ ಮಾಡೋದು, ರಕ್ತ ಸುರಿಸೋದು, ಈ ಥರ ಮಾಡಿ ದುಡಿಯೋದಲ್ಲ. ನಿಮಗೆ ಅದಕ್ಕೂ ಇರೋದು ವ್ಯತ್ಯಾಸ ಏನು ಅಂತ ಹೇಳಿ ಗೊತ್ತಿಲ್ಲ. ಶ್ರಮಪಟ್ಟು ಬೆವರನ್ನ ಸುರಿಸಿ ದುಡ್ದಿರ್ತೀವಲ್ಲ, ಆ ದುಡ್ಡಿಗೆ ಬೆಲೆ, ಆ ಇದಕ್ಕೆ ಬೆಲೆ ಜಾಸ್ತಿ ಅಂತ ಹೇಳಿ ವೇದ ಹೇಳ್ತಾ ಇರ್ತಾರೆ. ವಿನಾಯಕ ಇದಕ್ಕೆ ಏನನ್ನು ಮಾತಾಡೋದಿಲ್ಲ. ಹಾಗೆ ಹೌದೌದು ತುಂಬಾ ಟೈಮ್ ಆಗ್ತಾ ಇದೆ, ಇವಾಗ ಹೊರಡಬೇಕು ಅಂತ ಹೇಳಿ ಇಬ್ಬರು ಕೂಡ ಹೋಗ್ತಾರೆ. ಹೌದಪ್ಪ ಟೈಮ್ ಆಯಿತು ಹೋಗು ಅಂತ ಹೇಳ್ಬಿಟ್ಟು ಅಲ್ಲಿಂದ ಕಳಿಸ್ತಾರೆ. ಇನ್ನು ನಾಯಕನ ಜೊತೆ ಇದ್ದಂಥ ಹುಡುಗರು ಎಷ್ಟು ದಿಮಾಕು ಈ ಹುಡುಗಿಗೆ, ಎಷ್ಟು ಕೊಬ್ಬು ವಿಕ್ರಮ್ನ ಹೆಂಡ್ತಿಗೆ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಹೌದು ಹೌದು, ಈ ಕೊಬ್ಬನ್ನ ಚೆನ್ನಾಗೆ ಕರಗಿಸ್ತೀನಿ, ನಾನು ಚೆನ್ನಾಗೆ ಪಾಠ ಕಲಿಸ್ತೀನಿ, ಸ್ಕೂಲಲ್ಲಾಗಿರ್ಬೋದು, ಅಪ್ಪ ಅಮ್ಮ ಆಗಿರ್ಬೋದು, ಕಾಲೇಜಲ್ಲಿ ಲೆಕ್ಚರ್ ಆಗಿರ್ಬೋದು, ಯಾರೂ ಕೂಡ ಕಲಿಸಿರ್ಬಾರ್ದು ಆ ರೀತಿ ಪಾಠನ ನಾನು ಕಲಿಸ್ತೀನಿ. ನನ್ನ ಹೆಂಡ್ತಿ ಸಾವಿಗೆ ಇವಳು ಕಾರಣ, ಇವಳನ್ನ ನಾನು ಬಿಡ್ತೀನ ಅಂತ ಹೇಳಿ ತುಂಬಾ ಕೋಪದಲ್ಲಿರ್ತಾನೆ ನಾಯಕ. ಅಷ್ಟರಲ್ಲಿ ಪ್ರೀತಮ್ ಕೂಡ ನಾಯಕನಿಗೆ ಫೋನ್ ಮಾಡಿಬಿಟ್ಟು ನಾಯಕರೇ ಬ್ಯುಸಿನಾ ಅಂತ ಹೇಳಿ ಕೇಳ್ತಾರೆ. ಹೌದು, ಅವ್ನ ಕೆಲಸನ ಮುರಿಯೋ ಕೆಲಸದಲ್ಲಿ ಇದ್ದೀನಿ ಅಂತ ಹೇಳಿ ಹೇಳ್ತಾ ಇರ್ತಾನೆ. ಯಾರ ಕೆಲಸ ಅಂತ ಅಂದಾಗ ವಿಕ್ರಮ್ ವೇದ ಇಬ್ಬರು ಕೂಡ ಇಂಟರ್ವ್ಯೂಗೆ ಹೋಗಬೇಕು ಅಂತ ಹೇಳಿ ಹೋಗ್ತಾ ಇದ್ದಾರೆ, ಅವನಿಗೆ ಕೆಲಸ ಸಿಗಬಾರ್ದು, ಆ ರೀತಿ ನಾನು ಮಾಡಬೇಕು ಅಂತ ಹೇಳಿ ನಾಯಕ ಹೇಳ್ತಾ ಇರಬೇಕಾದ್ರೆ ಪ್ರೀತಮ್ ಇದ್ದವನು ಅದಕ್ಕೆ ನಾನು ಆಲ್ರೆಡಿ ಪ್ಲ್ಯಾನ್ ಮಾಡಿದ್ದೀನಿ ಅಂತ ಹೇಳಿ ಹೇಳ್ತಾ ಇರ್ತಾನೆ. ಹೌದಾ, ಏನದು ಪ್ಲಾನು ಅಂತ ಹೇಳಿ ಕೇಳ್ತಾನೆ. ಇನ್ನೊಂದು ಕಡೆ ವೇದ ಮತ್ತು ವಿಕ್ರಮ್ ಇಬ್ಬರು ಕೂಡ ಆಫೀಸ್ಗೆ ಎಂಟ್ರಿ ಕೊಡ್ತಾ ಇರ್ತಾರೆ. ಆಫೀಸಲ್ಲಿ ಕುತ್ಕೊಂಡಿರ್ತಾರೆ. ಆ ಕಡೆ ಈ ಕಡೆ ಎಲ್ಲರೂ ಕೂಡ ಇಂಟರ್ವ್ಯೂಗೆ ತುಂಬಾ ಪ್ರಿಪೇರ್ ಆಗ್ತಾ ಇರ್ತಾರೆ. ಅವ್ರನ್ನೆಲ್ಲ ನೋಡಿಬಿಟ್ಟು ಟೆನ್ಷನಲ್ಲೇ ಇರ್ತಾನೆ, ಹೇಗೆ ಇಂಟರ್ವ್ಯೂ ಆಗುತ್ತೋ ಅನ್ನೋ ಒಂದು ಟೆನ್ಷನಲ್ಲಿ ಇರ್ತಾನೆ. ಹಾಗೆ ಈ ಕಂಪ್ನಿ ಪೈಪ್ ಕಂಪ್ನಿ, ನೀರು ವಾಟರ್ ಪೈಪ್ ಕಂಪ್ನಿ ಆಗಿರೋದ್ರಿಂದ ಇದಕ್ಕೆ ಸಂಬಂಧಪಟ್ಟಾಗೆ ಎಲ್ಲ ಕೇಳ್ತಾರೆ ಅಂತ ಹೇಳಿ ವೇದಾನು ಕೂಡ ಹೇಳ್ತಾ ಇರ್ತಾಳೆ. ಇನ್ನೊಂದು ಕಡೆ ಜಗನ್ನಾಥ್ ಮೇಷ್ಟ್ರು ತುಂಬಾ ಟೆನ್ಷನ್ ಆಗಿ ಆ ಕಡೆ ಈ ಕಡೆ ಓಡಾಡ್ತಾ ಇರ್ತಾರೆ. ಆಗ ವಸು ಬಂದ್ಬಿಟ್ಟು, ಅತ್ತೆ ಮಾವ ಯಾಕೆ ಈ ರೀತಿ ಓಡಾಡ್ತಾ ಇದ್ದಾರೆ, ಏನಾಗಿದೆ ಅಂತ ಹೇಳಿ ಕೇಳ್ತಾ ಇರ್ತಾರೆ. ಅಯ್ಯೋ ಮಗ ಇಂಟರ್ವ್ಯೂಗೆ ಹೋಗಿದ್ದಾನಲ್ವಾ, ಏನಾಗುತ್ತೋ ಏನೋ ಅನ್ನೋ ಟೆನ್ಷನಲ್ಲಿ ಇದ್ದಾರೆ, ಅದನ್ನು ಚೆಕ್ ಮಾಡಬೇಕಾ ನೀನು ಅಂತ ಹೇಳಿ ಕೇಳ್ತಾರೆ. ಅಯ್ಯೋ ಬೇಡಪ್ಪ ಬೇಡ, ಅದನ್ನು ಸಾಕ್ಷಿ ಸಮೇತ ತೋರಿಸ್ಲಾ ನಾನು ಅಂತ ಜಯ ಕೇಳಿದಾಗ, ಬೇಡಪ್ಪ ಬೇಡ, ಆ ಹೆಸರು ಕೇಳೋದಕ್ಕೆ ನನಗೆ ಭಯ ಆಗುತ್ತೆ, ಬೇಜಾರು ಕೂಡ ಆಗುತ್ತೆ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಸಾಕ್ಷಿ ಅಂತಂದರೆ ಭಯ ಪಡೋದು ಪಡೋದೇನು ಬೇಡ ಅಂತ ಹೇಳಿ ಜಯನ ಕೂಡ ಹೇಳ್ತಾ ಇರ್ತಾರೆ. ನೀನು ವಸು ಆ ಕಡೆ ಹೋಗೋ ರೀತಿ ಹೋಗ್ತಾ ಇರೋ, ನಾನು ಕೂಗ್ತೀನಿ, ಹಾಗಾಗಿ ನನ್ನ ಕಡೆ ತಿರುಗಿ ಮಾತಾಡು ಅಂತ ಹೇಳಿಬಿಟ್ಟು ವಸುನ ಅಲ್ಲಿ ಕಳಿಸ್ತಾರೆ. ಅವಳು ಕೂಡ ಸರಿಯತ್ತೆ ಅಂತ ಹೇಳಿ ಹೋಗ್ತಾಳೆ. ವಸು ಅಂತ ಹೇಳಿ ಕೂಗಿದಾಗ ವಸು ವಿಕ್ರಮ್ ಕಂಪ್ನಿಗೆ ಹೋಗಿದ್ದಾನಲ್ಲ ಇಂಟರ್ವ್ಯೂಗೆ ಅಂತ, ಅದು ಯಾವ ಕಂಪ್ನಿ ಗೊತ್ತಾ, ಯಾವುದೋ ಹೇಳ್ತಾ ಇದ್ನಲ್ಲ ಡೆಲ್ಲು ಪೈಪು ಅದು ಇದು ಅಂತ ಜಯ ಅವರು ತೊದಲಿಸ್ತಾ ಇರ್ತಾರೆ. ಇನ್ನು ಈ ಕಡೆ ಮೇಷ್ಟ್ರು ಕೂಡ ಅಲ್ಲಲ್ಲೇ ಸ್ಟ್ರಕ್ ಆಗ್ತಾ ಇರ್ತಾರೆ. ಮೇಷ್ಟ್ರು ಸ್ಟ್ರಕ್ ಆಗೋದನ್ನು ನೋಡ್ಬಿಟ್ಟು ಯಾಕ್ರಿ ಆ ಕಡೆ ಈ ಕಡೆ ಓಡಾಡ್ತಾ ಇರಬೇಕಾದ್ರೆ ಒಳ್ಳೆ ಹಳೆ ಕೆಟ್ಟೋಗಿರೋ ಬಸ್ ಥರ ನಿಂತ್ಕೊತಾ ಇದ್ದೀರಾ ಯಾಕೆ ಅಂತ ಹೇಳಿ ಕೇಳ್ತಾರೆ. ಹಾಗೆ ಮಾವ ನಿಮ್ಗೆ ಏನಾದರೂ ಬೇಕಿತ್ತಾ ಅಂತ ವಸುನು ಕೇಳ್ತಾಳೆ. ಇಲ್ಲಮ್ಮ ಏನು ಬೇಡ ಅಂತ ಮೇಷ್ಟ್ರು ಹೇಳ್ತಾ ಇರ್ತಾರೆ. ಯಾಕ್ರಿ ಹಾಗೆ ಓಡಾಡ್ತಾ ಇದ್ದೀರಾ, ಕಾಫಿ ಬೇಕಾ? ಅಯ್ಯೋ ಜಯ ಅಮ್ಮ ಕೆಟ್ಟೋಗಿರೋ ಬಸ್ಸು ಅಂತ ಹೇಳ್ತಾ ಇದೆಯಾ, ಮಾತಿನ ಮೇಲೆ ಸ್ವಲ್ಪ ನಿಗಾ ಇರಲಿ, ನನಗೇನು ಬೇಡ ಅಂತ ಹೇಳ್ಬಿಟ್ಟು ಜಗನ್ನಾಥ್ ಮೇಷ್ಟ್ರು ಅಲ್ಲಿಂದ ಹೋಗ್ತಾರೆ. ಇನ್ನು ಇವರಿಬ್ಬರು ಕೂಡ ನಗ್ತಾ ಇರ್ತಾರೆ. ಇನ್ನೊಂದು ಕಡೆ ಇಂಟರ್ವ್ಯೂ ಕುತ್ಕೊಂಡಿರ್ಬೇಕಾದ್ರೆ ವಿಕ್ರಮ್ ಇಲ್ಲೇ ಕುತ್ಕೊಂಡಿರು ಬರ್ತೀನಿ ಅಂತ ಹೇಳಿ ವೇದ ಒಳಗೋಗ್ತಾ ಇರ್ತಾಳೆ. ಅಷ್ಟರಲ್ಲೇ ಒಬ್ಬ ಆಚೆ ಕಡೆ ಬರ್ತಾನೆ. ಏನು ಕೇಳಿದ್ರು, ಇಂಟರ್ವ್ಯೂ ಹೇಗಾಯಿತು, ಏನೇನು ಕೇಳ್ತಾರೆ ಅಂತ ಹೇಳಿ ಒಬ್ಬನ ಪ್ರಶ್ನೆ ಮಾಡಿದಾಗ ಇವಳೊಬ್ಳು ನಿನಗ್ಯಾಕೆ ಬೇಕು ಅದೆಲ್ಲ, ನನ್ನ ಟೆನ್ಷನ್ ನನಗೆ ಅಂತ ಹೇಳಿ ರೂಢಾಗಿ ಮಾತಾಡ್ತಾನೆ. ಅದನ್ನು ಕೇಳಿಸ್ಕೊಂಡು ವಿಕ್ರಮ್ ಏ ಈಗೆಲ್ಲ ಮಾತಾಡ್ತೀಯಾ ಅಂತ ಹೇಳಿ ಹೊಡೆಯೋದಕ್ಕೆ ಬರ್ತಾರೆ. ಅಲ್ಲೇ ಇದ್ದಂತಹ ರಿಸೆಪ್ಷನಿಸ್ಟ್ ಬಂದ್ಬಿಟ್ಟು ಇಲ್ಲಿ ಜಗಳ ಎಲ್ಲ ಮಾಡೋ ಹಾಗಿಲ್ಲ, ಸೈಲೆಂಟಾಗಿರಬೇಕು ಅಂತ ಹೇಳಿ ಕೂಗ್ತಾಳೆ. ಸರಿ ಆಯಿತು ಮೇಡಮ್, ಸಾರಿ ಸಾರಿ ಅಂತ ಹೇಳಿಬಿಟ್ಟು ವೇದ ಅಲ್ಲಿ ಬಂದು ಕೂರಿಸ್ತಾರೆ. ವಿಕ್ರಮ್ ನೀನಿವಾಗ ರೌಡಿ ಅಲ್ಲ, ನೀನು ಮಾತಿಗೆ ಸ್ವಲ್ಪ ಸಮಾಧಾನವಾಗಿರಬೇಕು, ಮಾತಾಡಿದ್ರೆ ಸಾಕು ಕೈ ಎತ್ಕೊಂಡೇ ಹೋಗ್ತಿಲ್ಲ ಹೊಡೆಯೋದಕ್ಕೆ, ನೀನು ರೌಡಿ ಅಲ್ಲ ಅನ್ನೋದನ್ನು ಅರ್ಥ ಮಾಡ್ಕೊ, ನಾವು ಸಾಮಾನ್ಯ ಜನರ ಮಧ್ಯೆ ಸಾಮಾನ್ಯರಾಗಿ ಇರಬೇಕು ಅಂತಂದರೆ ಇದನ್ನೆಲ್ಲ ಸಹಿಸ್ಕೊಳ್ಳೇಬೇಕು, ನಿನಗೆ ಯಾಕಿದೆಲ್ಲ ಅರ್ಥ ಆಗಲ್ಲ, ಆ ಕಡೆ ನೋಡಲ್ಲಿ ಅಂತ ಹೇಳಿ ಒಬ್ಬನ್ನ ತೋರಿಸ್ತಾರೆ. ಅವನು ಇಂಟರ್ವ್ಯೂಗೆ ತುಂಬ ಚೆನ್ನಾಗಿ ಪ್ರಿಪೇರ್ ಆಗ್ತಾ ಇರ್ತಾನೆ. ಅದನ್ನು ನೋಡಿಬಿಟ್ಟು ವಿಕ್ರಮ್ ತಲೆ ಅಲ್ಲಾಡಿಸ್ಕೊಂಡು ಕುತ್ಕೊಂಡಿರ್ತಾನೆ. ಇನ್ನು ಪ್ರೀತಮ್ ಪ್ರೀತಮ್ ಅವನ ಫ್ರೆಂಡ್ಗೆ ಫೋನ್ ಮಾಡ್ತಾನೆ. ಫೋನ್ ಮಾಡಿಬಿಟ್ಟು ಹೇಗಪ್ಪ ಇದೆಯಾ ಏನು ಅಂತ ವಿಚಾರಿಸ್ತಾ ಇರ್ತಾರೆ. ಹೌದು ಎಲ್ಲಿ ನೀನು ಸಿಗಲೇ ಇಲ್ವಲ್ಲ ಇಷ್ಟು ದಿನ ಆದರೂ ಅಂತ ಹೇಳಿದಾಗ ಇವತ್ತು ಖಂಡಿತ ಸಿಗ್ತೀನಿ ಅಂತ ಹೇಳ್ತಾ ಇರ್ತಾನೆ. ಹಾಗೆಯೇ ನಿಮ್ಮ ಕಂಪ್ನಿಗೆ ಒಬ್ಬ ಇಂಟರ್ವ್ಯೂ ಬಂದಿದ್ದಾನೆ ಅಂತಲೂ ಕೂಡ ಹೇಳ್ತಾ ಇರ್ತಾನೆ. ಓ ಅವನಿಗೆ ಕೆಲಸ ಕೊಡಬೇಕಾ ಅಂತ ಹೇಳಿ ಇವನು ಕೇಳ್ತಾನೆ. ಬೇಡ ಬೇಡ ಅಂತ ಹೇಳಿ ಪ್ರೀತಮ್ ಬೇಡವಾ ಅಂತ ಹೇಳಿ ಶಾಕಾಗಿ ನಿಂತ್ಕೊಂಡ್ಬಿಡ್ತಾನೆ. ಇಲ್ಲಿಗೆ ಸಂಚಿಕೆ ಮುಕ್ತಾಯವಾಗುತ್ತದೆ ಸ್ನೇಹಿತರೆ. ಮುಂದಿನ ಸಂಚಿಕೆಯಲ್ಲಿ ಏನೆಲ್ಲ ಆಗುತ್ತೆ ಅಂತ ಹೇಳಿ ತಪ್ಪದೇ ವೀಕ್ಷಿಸೋಣ. ಅಲ್ಲಿವರೆಗೂ take care and bye bye. Thank you for watching.